ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ NC couples YouTube channel. ಯಾರ್ಯಾರು ಯೂಟ್ಯೂಬ್ ಚಾನಲ್ Subscribe ಮಾಡಿಲ್ಲ, ಎಲ್ಲರೂ Subscribe ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. ನಮಸ್ಕಾರ.
ನೋಡ್ರಿ, ರಾತ್ರಿ ಪ್ರೋಗ್ರಾಮ್ ಮುಗಿಸಿದ್ವಿ. ಪ್ರೋಗ್ರಾಮ್ ಮುಗಿಸಿ ಬರ್ತಾ ಇದ್ವಿ. ಈಗ ಓಡ್ತಾಡಿ ಇದೇ ಹುಡುಗಿ ನೋಡ್ರಿ, ಇದೇ ಹುಡುಗಿ ಎಲ್ಲ ನೋಡ್ಕ್ಯಾರಿ.
ನೋಡ್ರಿ, ನಾನು ಹುಡ್ರಿಗೆ ಜೀವ ಹಿಂಗೆ ಇದು ಕುತ್ತಿಗೆ ಇಟ್ಕೊತಾನೆ, ಆದ್ರೂ ನಾನು ತಡ್ಕೊಂಡು ಸುಮ್ಮನೆ. ಬಟ್ ಅದೇ ಚೇತನ ಏನೇನ ಇದೇ ಊರಾಗ 4 ದಿನ ಇದ್ರಪ್ಪ ಅಂದ್ರೆ ಆಕೆ ತಲೆನೋವು ಬಂದಾಗ ಯಾರನ್ನ ಏನಾದ್ರು ಅಕಸ್ಮಾತ್ ಆಗಿ ಹಿಂಗೆ ಹುಡ್ರು ಗಲಾಟೆ ಮಾಡಿ, ನಾನು ನೋಡಿ ಎಷ್ಟೋ ತಲೆನೋವು ಐತೆ, ಆದರೂ ಇನ್ನೂ ಹೇಳೋದಿದೆ, ಇನ್ನೂ ಕೇಳೋದಿದೆ, ನಾನು ಹೇಳ್ತೀನಿ. ಚೇತನ ತಲೆನೋವು ಅಂದ್ರೆ ಟಿವಿ ತೊಗೊಂಡು ತಲೆ ಹೊಡೆದು ಆರಾಮಾಯ್ತು ಅಷ್ಟೇ ಹಿಂಗಂತ ನೋಡ್ರಿ. ನಂದೇ ಒಳ್ಳೇದಲ್ಲ, ನಾನೇ ಚಲೋ ಮನುಷ್ಯ. ಸುಂದರಿ ತೋರಿಸ್ತೀನಿ. ಸುಂದರಿ ಬಾ, ಸುಂದರಿ.
ಬಾ ಸುಂದರಿ.
ಬಾ.
ಇಲ್ಲಿ ಸುಂದರ.
ಯಾರೋ ಇವನು?
ಇವನೇ ಸುಂದ್ರ.
ನೋಡ, ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದರ ಅಂತೆ.
ಮಂಜುಳಾ ಅಂತೇಳಿ ನಮ್ಮ ಸೊಸಿ, ನಮ್ಮ ಚೇತನ್ ಅವ್ರ ತಂಗಿ. ನನಗೆ ಇವರು ನಮ್ಮ ತಮ್ಮನ ಹೆಸರು ಹೇಳಂದೆ ಅಷ್ಟೇ. ಮೊನ್ನೆ ಜಾತ್ರೆಗೆ ಶನಿವಾರ ನೀವೆಲ್ಲ ವಿಡಿಯೋ ನೋಡಿದ್ರಲ್ಲ ಕನಕೇರಿ, ಅದಕ್ಕೆ ಆ ಮಕ ಹಿಂಗ ಹಿಂಗ ಮಚಕಣಕತ್ತಾಳ್ರಿ, ಆ ತುರು ಬಂದು ದೊಡ್ಡ ಕಾಣಕತ್ತೈತಿ. ಇದು ರೀ, ನಾನು ಬರೇ ಜಸ್ಟ್ ನಮ್ಮ ತಮ್ಮನ ಹೆಸರು ಏನು ನಮ್ಮ ಇಲ್ಲ ಇಲ್ಲ ಇದ್ರಾಗ ನಾನು ಜೂಮ್ ಮಾಡಿ ಹಾಕ್ತೀನಿ ಬಿಡಲ್ಲ. ಬರೇ ನಾನು ಹೆಸರು ಕೇಳೀನ್ರಿ, ನಮ್ಮ ತಮ್ಮನ ಹೆಸರು. ಆ ಕೈ ತಗೊಂಬಿಡ್ಲ ಸಿಟಿಗೆ. ನಮ್ಮ ತಮ್ಮನ ಹೆಸರು ಕೇಳಿದ್ರೆ, ಯಮ್ಮ ಇಲ್ರಿ, ನಾ ಹಂಗೆಲ್ಲ ತಮ್ಮನ ಹೆಸರು ಹೇಳಲ್ರಿ, ನಾಚಿಕೆ ಆಕೈತ್ರಿ ಅಂತ ಹಿಂಗಂದ್ಲು. ಆಮೇಲೆ ಆ ಯಮ್ಮನ ಮೊಬೈಲ್ ಚೆಕ್ ಮಾಡಿ ನೋಡಿದೆ, ಇಲ್ಲಿ 80 ಫೋಟೋ ಹೊಡ್ಕೊಂಡಾಳ್ರಿ ಅಡಿಗೆ ಮನ್ಯಾಗ. ಅದು ನಮಗೆ ಗೊತ್ತಿದ್ದಿಲ್ಲ, ಸಿಗಬಿದ್ಲ ಆ ಯಮ್ಮ. ಅವತ್ಲಾಸಿಂದ ಹಾಡು ಯಾವ್ದ್ರಿ ಅದು? ನೀ ನನ್ನ ಸ್ವಂತ ಮಂಜು ಗಿಣಿಗೇರಿ ಅಂತ ಒಂದು ಹಾಡು ಹಾಡು ಆ ಅಡಿಗೆ ಮನ್ಯಾಗ. ಅದು ಅಡಿಗೆ ಅದು ಯಾವ ಊರಾಗಮ್ಮ? ಯಾವ ಊರಾಗ? ಕಣಿವೆ. ಮತ್ತೆ ಇಲ್ಲಿ ಬಂದ್ರೆ ಸಿಗೇ ಬೀಳ್ತಂತೇಳಿ ಕಣಿವ್ಯಾಗ ಅಡಿಗೆ, ಕಣಿವೆ ಒಳಗೆ ಅಡಿಗೆ ಮನೆಗೆ ಫೋಟೋ ವಿಡಿಯೋ ತಕೊಂಡಾರ್ರಿ, ಸಿಗೇ ಬಿದ್ದಾರ. ಅದು ನಿಮಗೆ ಅದ್ರಾಗ ಅಪ್ಲೋಡ್ ಮಾಡಿ ತೋರಿಸ್ತೀನಿ ಒಂದ್ಸಲ. ಕರೆಕ್ಟಾಗಿ ಮಕ ನೋಡ್ಕೊಂಬಿಡ್ರಿ ಪಾಪ ಹುಡುಗಿದ್. ಆಹಾ ಆಹಾ ಆಹಾ. ಹಂಗೆ ನಮ್ಮ ಇವರು ನಮ್ಮ ಚೇತನ್ ಅವ್ರ ತಂಗಿದು ಮೊಬೈಲ್ ಒಳಗ ಫೋಟೋ ಶೂಟ್ ಮಾಡಕತ್ತೀವಿ ಈಗ. ಇಲ್ಲೇ ಗಿಣಿಗೇರಿ ಒಳಗದೀವಿ. ಅವರು ಜನ್ಮದಾಗ ಕೋಟ್ ಹಾಕೊಂಡ್ಲಾರ್ದವ್ರು. ನಮ್ಮ ತಮ್ಮ ಒಂದ ಮಾತು, ನನ್ನ ತಮ್ಮ ಅನ್ನಕ್ ತಡೆಯಲ್ಲ, ಬೆಲ್ಟ್ ಬೆಲ್ಟ್ ಹಾಕೊಳಂಗಿಲ್ಲ, ಒಟ್ಟು ಟಕ್ ಮಾಡಂಗಿಲ್ಲ, ನಾಚಿಕೆ ಆಗತ್ತೆ ನಾಚಿಕೆ ಆಗತ್ತೆ ಅಂತಾರ. ನಾನು ಒಂದು ಮಾತು ಹೇಳಿದೆ, ಬೆಲ್ಟ್ ಹಾಕೊಂಡು ಟಕ್ ಮಾಡ್ಕೊಂಡು ಈಗ ಸೇಮ್ ಸುದೀಪ್ ಸುದೀಪ್ ಕಣ್ಣ ಕಾಣಕತ್ತಾನ್ರಿ. ನೋಡ್ರಿ, ಕೋಟ್ ಹಾಕೊಂಡು ಈಗ ರೆಡಿ ಹಾಕಣ. ಈಗ ಇನ್ನೂ ಸ್ವಲ್ಪ ಹೊತ್ತು ಫೋಟೋ ಶೂಟು ಮಾಡ್ತೀವಿ ಈಗ. ಹಂಗೆ ನಮ್ಮ ಮಂಜುಳಾ ಮಂಜುಳಾ ಕೂಡ ನಮ್ಮ ಚೇತನ್ ಅವರು ಡ್ರೆಸ್ ಹಾಕೊಂಡಾರ, ಭಾರಿ ಚೆನ್ನಾಗಿ ಕಾಣಕತ್ತಾರ. ಇಲ್ಲಿ ನೋಡ್ರಿ, ಇನ್ನ ರೆಡಿ ಆಗಕತ್ತಾರ ನಮ್ಮ ಮಂಜುಳಾ ಅವರು. ಮಂಜುಳಾ, ಮಂಜುಳಾ, ಓಯ್ ಮಂಜುಳಾ, ಮಂಜುಳಾ ಅವ್ರು ರೆಡಿ ಹಾಕತ್ತಾರ್ರಿ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಫೋಟೋ ಶೂಟ್ ಸ್ಟಾರ್ಟ್ ಆಗುತ್ತೆ. ಫೋಟೋ ಶೂಟ್ ಅಂದ್ರೆ ಹೆಂಗೆ ಇರುತ್ತಂತ ನಿಮಗೆ ತೋರಿಸ್ನು ವಿಡಿಯೋ ಒಳಗೆ. ಇಲ್ಲಿ ನೋಡ್ರಿ, ಮಂಜುಳಾ ನೋಡ್ತೀರಿ ಒಂದ್ಸರಿ ಈಗ. ಆಮೇಲೆ ಹೆಂಗೆ ಹಾಕಂತ ಈಗ ನೋಡ್ತೀರಿ.
ಆಮೇಲೆ ಈಗ ಜಸ್ಟ್ ರೀ ನಮ್ಮ ತಮ್ಮ ಮಂಜು ಕೋಟ್ ಹಾಕೊಂಡಿತ್ತು, ಟಕ್ ಮಾಡ್ಕೊಂಡಿದ್ದು ನೋಡೇ ಇಲ್ಲ. ಯಮ್ಮ ನೋಡಕ್ ತಡ ಇಲ್ಲ, ಹಂಗ ಗಾಬರಿನೇ ಆಗ್ಬಿಟ್ಟಾರೆ ನೋಡ್ರಿ. ಫೋಟೋ ಶೂಟಿಂಗ್ ಸ್ಟಾರ್ಟ್ ಮಾಡ್ಕೊಂಡಿವಿ. ತಡಿಯಪ್ಪ, ಫೋಟೋ ಶೂಟ್ ಸ್ಟಾರ್ಟ್ ಮಾಡ್ಕೊಂಡಿವಿ. ಈ ಅಮ್ಮ ನೋಡಿದ್ರ ನೋಡ್ರಿ, ನಾ ಒಂದು ಮಾತು ಹೇಳಿದ್ರೆ ಆತ ಮಳಿಗೆ ಮೇಲೆ ನಿಂದಿರ್ತಾನ ಅಂತ ಹಿಂಗೆ ಹೇಳಕತ್ತಾಳ. ಇಲ್ಲಿ ಸುಮ್ಮನೆ ವಿಡಿಯೋ ಐತಂತ ಗಪ್ಪದಾಳ. ಈ ಅಮ್ಮ ನೋಡಿದ್ರೆ ಗಿಡ ಒಳಗ ತಮ್ಮ ಅಂತಾಳ. ಈ ಅಮ್ಮ ಮೂವರು ಫೋರ್ಸ್ ಮಾಡಕತ್ತಾರ. ಇಲ್ಲಿ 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 ನೋಡ್ರಿ, ನಮ್ಮ ತಮ್ಮ ಸುಂದರ ಫೋಟೋ ಶೂಟ್ ಮಾಡಕತ್ತೀನಿ. ಆ ಮದುಮಗ ಫೋಟೋ ಶೂಟ್ ಮಾಡಕತ್ತೀನಿ. ನನ್ನೇನ್ ಮುಸ್ತಫ ಮಾಡಿಬಿಟ್ಟಾನ ಏನ್ ಕತೆ ಗೊತ್ತಿಲ್ಲ.
ನಾನ್ ನಿಮ್ ಜೊತೆ ಒಂದು ಹೊಡ್ಸ್ಕೋಬೇಕಲ್ಲ ಫೋಟೋನ.
ಫೋಟೋನಾ?
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
ಎಸ್ ಎಸ್ ಎಸ್,
ಇನ್ನೊಂದು ತಗೊಂಬರೋಣ.
ಫೋಟೋಗ್ರಾಫರ್ ನಿನ್ನ ಕರೀತಾ ಇದಾರೆ ನೋಡು ಮಾರೆ.
ಯಾವ್ದದು? ಒನ್ ಮಿನಿಟ್, ಒಂದೇ ಒಂದು.
ಅವಾಗ್ಲಸಿಂದ ಇಂಥ ಒದ್ದಾಡಕತ್ತೀನಿ ಅಲ್ರಿ. ಹೊರಗಡೆ ಫೋಟೋ ತೆಗೆದ್ರೆ ಇವ್ರು ಯಾಕೆ ಇಷ್ಟು ನಾಚಿಕೆ ಅಂತಾರೆ? ಅಲ್ಲಿ ಜೋಳದ ಬಗ್ಲಾಗ ನಿಂತ್ಕೊಂಡು ಫೋಟೋ ತಗೊಳಕತ್ತಾನ. ಆ ಟಿವಿ ಬಗ್ಲಾಗ, ಆ ಫೋಟೋ ಬಗ್ಲಾಗ ಬಿಡವಲ್ಲ, ಕನ್ನಡಿ ಬಿಡವಲ್ಲ ಎಲ್ಲೆಲ್ಲಿ. ನೋಡ್ರಿ, ಇಷ್ಟೊತ್ತನ ಫೋಟೋ ಶೂಟಿಂಗ್ ಹೋಗಿದ್ದೆ. ಇಲ್ಲಿ ಇಲ್ಲಿ ಅದ ನೋಡ್ರಿ ಆ ಅಮ್ಮ, ನಮ್ಮವ್ವ ತಾಯಿ ಗ ಇಲ್ಲಿ ಅದ ನೋಡ್ರಿ. ಆ ಅಮ್ಮ ಮಂಜುಳ ಈ ಮೂಲಿ ಹೆಸರ್ಕ ಮೂಲಿ ತೋರ್ಸಮ್ಮ. ಈ ಮೂಲಿ ಒಳಗೆ ಆ ಅಪ್ಪನ ಸಿಗಿಸ್ಯಾಳ. ಈಗ ಶೂಟಿಂಗ್ ಗಂಡನ ಇಲ್ಲ ಅದ ನೋಡ್ರಿ. ಪಾಪ ಆತ ಅಲ್ಲಿ ನೋಡಿ ತಡ್ಕಣಕ್ ಆಗಾರ್ದ ಹುಡುಗಿ ನಿಂತ್ಕೊಂಡು ಸುಮ್ಮನೆ ಕುಂತಾನ. ಇಲ್ಲಿ ನೋಡ್ರಿ, ನಾವು ಕ್ಯಾಮ್ರಾ ಶೂಟ್ ಮಾಡಿ ಇನ್ನ ಹೊರಗದೀವಿ, ಐಸ್ ಕ್ರೀಮ್ ತಿನ್ನಕತ್ತೀವಿ. ಅಷ್ಟ್ರೊಳಗ ಈ ಮೂಲೆ ನೋಡ್ಕೇರಿ, ಈ ಮೂಲೆ ಒಳಗ ಆತನ ಕಾಲ್ ಸಿಗಿಸಿ ಇತ್ತಾಗ ಸೆಲ್ಫಿ ತಕ್ಕ ಅಂತ ಇಬ್ರು ಕಲೆ ಬಿದ್ದಾರ. ಪಾಪ ಆತನ ಕಾಲ್ ಬ್ಯಾನ್ ಆಗೈತಿ ನೋಡ್ರಿ. ಆತ ಹೇಳ್ಕಣವಲ್ಲ, ಕಾಲ್ ಬ್ಯಾನ್ ಆಗೈತಕ್ಕ ಆತಗ ಏಯ್ ಎಲ್ಲ ಕರೆಕ್ಟ್ ಆಗತ್ತಂತ ಆರಾಮಾಗ್ಬಿಟ್ಟಾರೆ. ಒಂದೇ ಒಂದೇ ಮಾತ. ಆಗ ಆ ಹುಡುಗಿನ ಬಿಟ್ಟು ಈ ಹುಡುಗಿನ ಹಿಡ್ಕಣ. ಇದು ಬರೀ ಸೆಲ್ಫಿ ಸೆಲ್ಫಿ ಸಂಬಂಧ ಈ ಹುಡುಗಿ ಕಿರಿಕಿರಿ ಕೊಡ್ತೈತಿ. ಇದು ಹುಡುಗಿನ ಸುಮ್ಮನೆ ಗಪ್ ಇರ್ತೈತಿ ಅಂತೇಳಿ ಈ ಹುಡುಗಿ ಮಾಡ್ಕೊಣ. ನೀವು ಅನ್ಕೊಂಡಿರ್ಬೋದು, ಅದ್ರಗಿನ ಡಬಲ್ ಸೆಲ್ಫಿ ಇಲ್ಲಿ ಐತಿ ನೋಡ್ರಿ. ಅಯ್ಯೋ, ಯಾರಿಗೆ ಹೇಳ್ಕೆಬಾರ್ದು ನನ್ನ ತಿಪ್ಪಳ ವರ್ಷ ಅಂತ ನೋಡ್ರಿ ಮಕ್ಕ ಇದೆ. ನಾನು ಅದು ಆಮೇಲೆ ಹೇಳ್ತಾರೆ, ನಾವು ಬೇರೆ ವಿಡಿಯೋದಾಗ ಹೇಳ್ತೀನಿ, ಕಿರಿಕಿರಿ ಭಾಳ ಐತಿ. ಇವರು ನಮ್ಮ ಅತ್ತೆಯವರು. ಹಾಂ, ನಿಮ್ಮ ಅತ್ತೆಯವರು, ನಿಮ್ಮ ಅತ್ತೆಯವರು ಇವರು, ನಿಮ್ಮ ಅತ್ತೆಯವರು. ಇವರು ನಮ್ಮ ಅತ್ತೆಯವರು ಅಲ್ಲ, ಹಾಂ ನಿಮ್ಮ ಅತ್ತೆಯವರು, ಇವ್ರು ನಿಮ್ಮ ಅತ್ತೆಯವರು. ಹಾಂ, ಇಲ್ಲಿ ನೋಡ್ರಿ, ಅಲ್ಲಿ ನೋಡಿ ಮಂಜುಳ ಓಡೋದ್ಲ ಅತ್ತಾಗ ಬಡ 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 ಯಾಕೆ ಬೇಕಂತ ಸಿಗಿ ಬೀಳ್ತಂತ ನೋಡ್ರಿ. ವಿಡಿಯೋ ಶೂಟಿಂಗ್ ಎಲ್ಲ ಇಷ್ಟೊತ್ತು ನಮ್ಮ ಮುಗೀತು, ಭಾರಿ ಚೆನ್ನಾಗಿತ್ತು. ಬಟ್ ಇಬ್ರು ಒಂದು ಪೋಸ್ಟ್ಗಳು ಕೊಡಂಗಿಲ್ಲ. ಹಾ ನೋಡ್ರಿ, ಬರ್ಲಿ. ವೇಟ್ ವೇಟ್ ವೇಟ್, ಬರ್ರಿ. ಹಾಂ, ಓಕೆ ಓಕೆ, ಸ್ಟಾಪ್. ನಡಿ ಮೇಲೆ ನಡಿ. ಓಕೆ, ಈ ತಗೊಳ್ಳು, ಈ ತಗೊಳ್ಳು, ಅಷ್ಟೇ.